ದೇವರು ಬಂದಿರತಕ್ಕಂಥ ಆತ್ಮೀಯ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೂ ಕಳಸ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮೇಡಮ್ ಅವರು ವೇದಿಕೆ ಬರಬೇಕು, ಅವರಿಗೂ ಸಹ ಆತ್ಮೀಯ ಸ್ವಾಗತವನ್ನು ಕೋರ್ತಿದ್ದೇವೆ. ಕಳಸ ತಾಲೂಕಿನ ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂಥ ಶ್ರೀಮತಿ ಜಯವತಿ ಮೇಡಮ್ ಅವರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ವೇದಿಕೆ ಆಹ್ವಾನಿಸುತ್ತೇವೆ. ಸೊಸೈಟಿ ಅಧ್ಯಕ್ಷರಾದಂಥ ಹಾಗೂ ಕೆ ಸಿ ಧರಣೇಶ್ ಸರ್ ಅವರಿಗೂ ಆತ್ಮೀಯ ಸ್ವಾಗತ ಕೋರುತ್ತಾ ವೇದಿಕೆ ಆಹ್ವಾನಿಸುತ್ತಿದ್ದೇವೆ.
ಭಾಗದ ಕಳಸ ಭಾಗದ ಮೊದಲ ಸಮಸ್ಯೆ ಅಂತ ಹೇಳಿದ್ರೆ, ನಮ್ಮ ಚಿಕ್ಕಮಗಳೂರು ಮತ್ತು ಉಡುಪಿ ಜಿಲ್ಲೆಯನ್ನು ಸಂಪರ್ಕಿಸುವ ಮುಖ್ಯ ರಸ್ತೆ ಕಳಸ ಕುದುರೆಮುಖ ಎಸ್ ಕೆ ಬಾರ್ಡರ್ ತನಕ ನೋಡ್ಕೊಂಡು ಬಂದಿರ್ಬೋದು. ಆ ರಸ್ತೆ ತು- ತುಂಬಾ ಹದಗೆಟ್ಟು. ವಿದ್ಯಾರ್ಥಿ ನಾವು ವಿದ್ಯಾಭ್ಯಾಸಕ್ಕಾಗಿ ನಾವು ಸಾಧಾರಣ ಕಳಸ ಭಾಗದವರೆಲ್ಲರೂ ಆಶ್ರಯಿಸಿಕೊಂಡಿದೆ. ಯಾವುದೇ ಅನಾರೋಗ್ಯಗಳಿದ್ರೆ ಆಸ್ಪತ್ರೆಗಳಿದ್ರು ಉಡುಪಿ ಜಿಲ್ಲೆಯನ್ನೇ ನಾವು ಆ- ಅವಲಂಬಿಸಿಕೊಂಡಿದ್ದೀವಿ. ಯಾವುದೇ ಆ ರಸ್ತೆಯನ್ನ ರಿಪೇರಿ ಮಾಡಬೇಕು, ಉನ್ನತೀಕರಣ ಮಾಡಬೇಕು. ಆ ರಸ್ತೆಯನ್ನ ಎಸ್ ಕೆ ಬಾರ್ಡರ್ ಟು ಕೊಟ್ಟಿಗೆಹಾರ ತನಕ ಯಾವ ಎರಡು ವರ್ಷದ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದ ಅಧಿಕೃತವಾಗಿ ಘೋಷಣೆಯಾಗಿ ಗೆಜೆಟ್ ನೋಟಿಫಿಕೇಶನ್ ಆಯಿತು. ಕಾಗದದ ಮೇಲಷ್ಟೇ ತಾಲೂಕಾಗಿದೆ ಬಿಟ್ಟರೆ ಸರಿಯಾದ ಅಧಿಕಾರಿಗಳಿಲ್ಲದೆ ಯಾವುದೇ ಕಾರ್ಯಗಳಾಗಲಿ ತಾಲೂಕು ಕೇಂದ್ರ ತುಂಬಾ ಹಿಂದೆ ಬಿದ್ದಿದೆ. ಯಾವುದೇ ಕೆಲಸ ಮಾಡಬೇಕಾದ್ರೆ ಸಹ ನಾವು ನಮ್ಮ ಹಳೆ ತಾಲೂಕಾದ ಮೂಡ ಮೂಡಿಗೆರೆಯನ್ನೇ ಆಶ್ರಯಿಸಬೇಕಾಗಿದೆ. ಸ- ಸಣ್ಣದ ಒಂದು ರೇಷನ್ ಕಾರ್ಡ್ಗೆ ಒಂದು ತಿದ್ದುಪಡಿ ಅಥವಾ ರೇಷನ್ ಕಾರ್ಡ್ಗೆ ರೇ- ರೇಷನ್ ಕಾರ್ಡ್ಗೆ ಒಂದು ತಿದ್ದುಪಡಿ ಬೇಕಾದ್ರೂ ನಾವು ಮೂಡಿಗೆರೆಗೆ ಹೋಗ್ಬೇಕಾದಂತ ಒಂದು ಅನಿವಾರ್ಯತೆ ಇದೆ. ತಾಲೂಕು ಕಳಸ, ಅಲೆದಾಟ ಮೂಡಿಗೆರೆ. ಇದು ನಮಗೆ ಎರಡು ವರ್ಷದಿಂದ ತಪ್ತಾ ಇಲ್ಲ. ಚುನಾವಣೆ ಬಂದವರು ಕೇಳಿದ್ವು, ಅಭಿನಂದನಾ ಸಮಾರಂಭದಲ್ಲೂ ಕೇಳಿದ್ವು, ಈಗಲೂ ಕೇಳ್ತಾ ಇದ್ದೀವಿ. ಈ ತಾಲೂಕಿನ ಎಲ್ಲ ಕಳಸ ತಾಲೂಕು ಅಂತಂದ್ಮೇಲೆ ತಾಲೂಕು ಮಟ್ಟದ ಎಲ್ಲ ಕೆಲಸಗಳು ಕಳಸದಲ್ಲೇ ಆಗ್ಬೇಕು. ಮೂಡಿಗೆರೆಗೆ ಅಲೆಯೋದನ್ನು ನಿಲ್ಲಿಸಬೇಕು. ಭೂಮಿ ಭೂಮಿ ಅನ್ನೋದು ಇದಾಗಿದೆ, ಆದ್ರೆ ಇಲ್ಲಿ ಇನ್ನೂ ಆಕ್ಟಿವ್ ಆಗಿಲ್ಲ. ಆ ಭೂಮಿಯನ್ನ ಮೊದಲ ಭೂ- ಭೂಮಿಯನ್ನ ಸಾಫ್ಟ್ವೇರ್ ಅನ್ನ ಕಳಸದಲ್ಲಿ ಆದಷ್ಟು ಬೇಗ ಅದನ್ನ ಕಾರ್ಯಗತಗೊಳಿಸಿ ಚಲಾವಣೆಗೆ ತರಬೇಕು. ಭೂಮಿ ಇಲ್ಲದೆ ಒಂದು ರಿಜಿಸ್ಟ್ರೇಷನ್ ಆದ್ರೆ ಒಂದು ಖಾತೆ ಬದಲಾವಣೆಗೆ ಆಗ್ತಾ ಇಲ್ಲ.
ತುಂಬಾ ಎಲ್ಲ ಒಂದು ಪೋಡಿ ಪೋಡಿ ಚೇಂಜ್ ಮಾಡ್ಬೇಕಾದ್ರೆ, ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕಾದ್ರು ಒಂದು ವರ್ಷಗಳಿಂದ ಇದನ್ನ ಎಲ್ಲಾ ಕಡೆಯಿಂದ ಹೇಳ್ತಾ ಬರ್ತಾ ಇದೀವಿ. ಆದ್ರೆ ಕಳಸ ಕಳಸ ಇದ್ದಿದೆ, ಇದರಿಂದ ಹತ್ತು ಇಪ್ಪತ್ತು ಕಿಲೋಮೀಟರ್ ಒಳಗಡೆ ತುಂಬಾ ಹಳ್ಳಿಗಳಲ್ಲೆಲ್ಲ ಜನಗಳಿದ್ದಾರೆ. ಅವರು ಕಳಸಕ್ಕೆ ಬಂದು ಮೂಡಿಗೆರೆಗೆ ಹೋಗಿ ಬರ್ಲಿಕ್ಕೆ ತುಂಬಾ ಸಮಸ್ಯೆ ಆಗ್ತುಂಟು. ಆ ದೃಷ್ಟಿಯಿಂದ ತಾಲೂಕು ಮಾಡಿದ್ದು. ಆದ್ರೆ ಕನಿಷ್ಠ ಸಣ್ಣ ಸಣ್ಣ ಕೆಲಸಗಳು ನಮ್ಮ ತಾಲೂಕು ಕೇಂದ್ರದಲ್ಲಿ ಆಗ್ತಾ ಇಲ್ಲ. ಜನಗಳಿಗೂ ತುಂಬಾ ಇದರಿಂದ ಬೇಸರ ಆಗಿದೆ. ಇದ್ರ ಬಗ್ಗೆ ಎಲ್ಲ ತುಂಬಾ ಗಮನ ಹರಿಸಬೇಕು.
ಶ್ರೀನಿವಾಸ ಪೂಜಾರಿಯವರೇ ಹಾಗೂ ಬಂದಂಥ ಎಲ್ಲ ಈ ಊರಿನ ನಾಗರಿಕರೇ, ಗೌರವಾನ್ವಿತ ಅಧಿಕಾರಿ ಮತ್ತು ಜನರಿಗೆ ಮೊದಲನೇ ಇರ್ತಕ್ಕಂಥ ಸಮಸ್ಯೆ ಅಂತ ಹೇಳಿದರೆ ಇಲ್ಲಿ ಯಾವ ಕಚೇರಿಗಳು ನೆಟ್ಟು ಕೆಲಸ ಮಾಡ್ತಾ ಇಲ್ಲ. ಇರ್ಲಿಲ್ವಾ ಇದು? ಈಗ ಯಾರ್ದೋ ಕಾಫಿ ತೋಟ ಹೊಡ್ಕೊಂಡು ಯಾರ್ದೋ ಒಬ್ಬನ ಕಟ್ಟಿದಲ್ಲ. ಮೊದಲು ನಿಮ್ಮ ಇಲಾಖೆಯವರು ಕಂದಾಯ ಭೂಮಿ ಯಾವುದು, ಅರಣ್ಯ ಭೂಮಿ ಯಾವುದು ಅಂತ ಸ್ಪಷ್ಟವಾಗಿ ಅದನ್ನು ಡಿಸೈಡ್ ಮಾಡಿ. ಯಾಕಂದ್ರೆ ನೀವೇ ಹೇಳ್ತಾ ಇದ್ದೀರಿ ಸರ್ಕಾರದವರು ಒತ್ತುವರಿನ ಲೀಸಿಗೆ ಕೊಡ್ತೀವಿ ಅಂತ. ಯಾವ ಭೂಮಿ ಲೀಸಿಗೆ ಕೊಡ್ತೀವಿ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಅರಣ್ಯ ಭೂಮಿನ ಲೀಸಿಗೆ ಕೊಡೋಕೆ ಬರೋದಿಲ್ಲ. ಒಂದು ಸರ್ವೆ ನಂಬರ್ನಲ್ಲಿ ಒಂದು ಐನೂರು ಎಕರೆ ಜಾಗ ಇದ್ದರೆ ಅದರ ನೂರ ನೂರೈವತ್ತು ಎಕರೆ ಅರಣ್ಯ ಅಂತೀರಿ, ಇನ್ನೊಂದು ಉಳಿದಿದ್ದು ರೆವಿನ್ಯೂ ಅಂತೀರಿ. ಆ ರೆವಿನ್ಯೂನಲ್ಲಿ ಒಂದಷ್ಟು ಅಕೇಶಿಯ ಫಾರೆಸ್ಟ್ ಮಾಡ್ಕೊಂಡಿತ್ತು. ಯಾವುದು ಒಂದು ಸ್ಪಷ್ಟವಾಗಿ ಗುರುತನ್ನ ನೀವು ಮಾಡ್ಕೊಂಡ್ರೆ ಜನಗಳಿಗೆ ಒತ್ತುವರಿ ಮಾಡೋದು ಬಿಟ್ಕೊಂಬಂದ್ರಿ ಬಿಟ್ಕೊಂಬಂದ್ರಿ ನೀವು ಪುಕ್ಸಟ್ಟೆ ಬಿಟ್ಟಿಲ್ಲ, ನೀವು ಜನಗಳ ಹತ್ರ ದುಡ್ಡು ತಗೊಂಡೇ ಬಿಟ್ಟಿಲ್ಲ. ಇದು ನಾನು ಓಪನ್ ಆಗಿ ಹೇಳ್ತೀನಿ. ನೀವು ಈ ಕೆಲಸ ಮಾಡ್ಕೊಂಡು ಇವತ್ತು ಯಾವೊಂದು ಗಿಡ ಕಡಿಯಕ್ಕೆ ಬಂದರೆ ನಾಳೆ ರಕ್ತಪಾತ ಆಗ್ತೈತಿ. ಸ್ವಲ್ಪ ಎಚ್ಚರಿಕೆ ಸರ್ಕಾರ ಕೊಡ್ಬೇಕಾಗ್ತದೆ. ಸರ್ಕಾರ ಏನು ಮಾಡ್ತಾ ಇದೆ, ಜನ ಇವತ್ತು ಇಷ್ಟು ಕಷ್ಟದಲ್ಲಿ ನರಳ್ತಾ ಇದ್ರೆ ಮೈಸೂರಿನ ಹೋಗಿ ದೊಂಬರಾಟ ಆಡ್ತಾ ಇದ್ರಿ ನೀವು. ಯಾರು ಸರ್ಕಾರ ನಡೆಸ್ತಾ ಇದ್ದಾರ ನೀವು ಆ ಕೆಲಸ ಮಾಡ್ತಾ ಇದ್ದೀರಿ. ನಾವು ಜನಪ್ರತಿನಿಧಿಗಳನ್ನ ಯಾಕೆ ಕಳ್ಸೋದು? ನಮ್ಮ ಕಷ್ಟಕ್ಕೆ ನಮ್ಮ ಊರಿಗೆ ಬೇಕಾಗಿದ್ದನ್ನು ನಮ್ಮ ಜನರ ಕಷ್ಟನ ನೀವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಈಗಾಗಲೇ ರಂಗನಾಥ ಹೇಳಿದ್ರು ತಾಲೂಕು ಕಚೇರಿ ಹೋಗಲಿ, ತಾಲೂಕು ಕಚೇರಿ ನಮ್ಮ ಮೂಡಿಗೆರೆನಾರು ಅತ್ಲಾಗೆ ಮಾಡಿಬಿಡಿ. ಒಂದು ಕೆಲಸನೂ ಇಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರೆ, ಕಳಸನೂ ಇಲ್ಲ ಮೂಡಿಗೆರೆನೂ ಇಲ್ಲ ಅಂತ ಹೇಳಿ ಒಂದು ವರ್ಷ ಒಂದೂವರೆ ವರ್ಷದಿಂದ ಜನ ಒದ್ದಾಡ್ತಾ ಇದ್ದಾರಲ್ಲ, ಇದಕ್ಕೆ ಯಾರು ಸ್ಪಷ್ಟವಾದ ಒಂದು ಜಿಲ್ಲಾಧಿಕಾರಿಗಳಾಗ್ಬೋದು, ಶಾಸಕರಾಗ್ಬೋದು, ಯಾರು ಒಂದು ಸ್ಪಷ್ಟವಾಗಿ ನಮಗೆ ಹೇಳ್ತಾ ಇಲ್ಲ ಇಂಥ ಕೆಲಸ ನಾವು ಈಗ ಮಾಡಿಕೊಡ್ತೀವಿ ಅಂತ. ಅಲ್ಲೇನೋ ಭೂಮಿ ಸರಿ ಇಲ್ಲ, ಇನ್ನೇನೋ ಸಾಫ್ಟ್ವೇರ್ ಸರಿ ಇಲ್ಲ, ಫೈಲ್ಗಳೇ ಇಲ್ಲ. ಇಲ್ಲಿ ತಾಲೂಕು ಆಫೀಸ್ ಮಾಡ್ಕೊಂಡು ಇಲ್ಲಿ ಒಂದು ಫೈಲ್ ಇಲ್ಲದೆ ಹೋದರೆ ನೀವು ಯಾತಕ್ಕೆ ಇಲ್ಲಿ ತಾಲೂಕು ಆಫೀಸ್ ಮಾಡ್ತೀರಿ? ನಿಮ್ಮ ತಾಲೂಕು ಆಫೀಸಿಗೆ ಬೀಗ ಹಾಕ್ಬೇಕಾಗ್ತದೆ. ಸ್ವಾಮಿ, ಪುಸ್ತಕಗಳ ಮಾಹಿತಿನೂ ಇದೆ. ಆಮೇಲೆ
ಇದು ಸರ್ಕಾರದಲ್ಲೂ ಇಲ್ಲ, ಅಷ್ಟು ಮಾಹಿತಿ ಉಂಟು.
ಏನು ಪ್ರಯೋಜನಕ್ಕೆ ಬರಲಿಲ್ಲ.
ಇನ್ನೊಂದು ಹೊಸ ಇದು ಬರ್ತಾ ಇದೆ ಈಗ. ಫಿಫ್ಟಿ ತ್ರೀಲಿ ಗ್ರ್ಯಾಂಟ್ ಕೊಟ್ಟಿದ್ರಿ, ಸಾಗುವಳಿ ಚೀಟಿ ಕ್ಯಾನ್ಸಲ್ ಮಾಡ್ತಾ ಇದ್ರಿ ನೀವು ಸರ್ಕಾರದವರೇ. ನೀವು ಫಿಫ್ಟಿ ತ್ರೀಲಿ ಗ್ರ್ಯಾಂಟ್ ಮಾಡಿ ಮ್ಯೂಟೇಷನ್ ಆಗಿ ಖಾತೆ ಆಗಿ ಪಾಣಿ ಬಂದಿದೆ. ಪಾಣಿ ಬಂದ ಮೇಲೆ ಬ್ಯಾಂಕ್ನವ್ರು ಇರ್ಬೋದು, ನಾವು ಸೊಸೈಟಿಯವ್ರು ಇರ್ಬೋದು, ನಾವು ಅವ್ರಿಗೆ ಸಾಲ ಕೊಟ್ಟಿದ್ದೀವಿ, ಲಕ್ಷಗಟ್ಟಲೆ ಸಾಲ ಕೊಟ್ಟಿದ್ದೀವಿ. ಈಗ ನೀವೇನು ಮಾಡ್ತಾ ಇದ್ದೀರಿ? ಯಾವುದೋ ಒಂದು ಕಮಿಟಿ ಮಾಡ್ಕೊಂಡು ಆ ಸಾಗುವಳಿ ಚೀಟಿ ವಜಾ ಮಾಡ್ತಾ ಇದ್ದೀರಿ. ಆ ಬ್ಯಾಂಕ್ನವ್ರು ಎಲ್ಲಿಗೆ ಹೋಗ್ಬೇಕು? ಸಾಲ ಕೊಟ್ಟಿದ್ದೆಲ್ಲ ಇದಕ್ಕೇನಾದ್ರು ನೀವು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲ ನೀವು ಆ ಸಾಲ ಕಟ್ಟಬೇಕು, ಇಲ್ಲ ಯಾವ ಅಧಿಕಾರಿ ಲಂಚ ತಗೊಂಡು ಅದು ಕೊಟ್ಟಿದ್ದಾನೋ ಅವನ ಹತ್ರ ಆ ಸಾಲ ಕಟ್ಟಿಸ್ಬೇಕು. ಸರ್ಕಾರ ನಡೆಸೋದು ಈ ಥರನ? ಅವಾಗೆಲ್ಲ ಹೋಗಿತ್ತು ಆ ಸಾಗುವಳಿ ಚೀಟಿ ಕೊಡುತ್ತೀಗ? ನೀವೆಲ್ಲ ಲಕ್ಷಗಟ್ಟಲೆ ದುಡ್ಡು ತಗೊಂಡೇ ಕೊಟ್ಟಿದ್ದಲ್ವ? ಪಾಪ ಅವನು ಯಾವನೋ ಪಾಪದವನು, ಅವ್ನು ದುಡ್ಡು ಕೊಟ್ಕೊಂಡು ನಿಮಗೆ ಇವತ್ತು ಅವನಿಗೆ ಅರ್ಹತೆ ಇಲ್ಲ ಅಥವಾ ಇನ್ನೂ ಏನಾಗಿದೆ ಅಂತೇಳಿ ಅದನ್ನ ವಜಾ ಮಾಡಿದರೆ ಅವನೇನು ವಿಷ ಕುಡಿಯೋದ? ಬೋಗಸ್ ಇರ್ಬೋದು, ನಾನಿಲ್ಲ ಅಂತ ಹೇಳಲ್ಲ. ನೀವು ಬೋಗಸ್ಸೇ ಮಾಡಿರ್ಬೋದು, ಡಾಕ್ಯುಮೆಂಟೇ ಬೋಗಸ್ ಮಾಡಿರ್ಬೋದು. ಅವನು ಕೃಷಿ ಮಾಡಿದಾನ ಇಲ್ವಾ? ಅವನು ಕೃಷಿ ಮಾಡಿ ಅವನು ಇನ್ವೆಸ್ಟ್ ಮಾಡಿ ಬ್ಯಾಂಕ್ನಲ್ಲಿ ಸಾಲ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನೀವೀಗ ಸಾಗುವಳಿ ಚೀಟಿ ವಜಾ ಮಾಡ್ತಾ ಇದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಅಂತ ನಾವು ಕೇಳ್ತೀವಿ. ಇಂಥ ಸಮಸ್ಯೆಗಳಿಗೆ.
ಎರಡೆರಡು ಗುಂಟೆ ಜಾಗ ಕೊಡಿ, ನಾವು ಐದು ಎಕರೆ ಹತ್ತು ಎಕರೆ ಕೇಳೋದಿಲ್ಲ. ಇವತ್ತು ನೀವು ನೋಡಿ ಕಳಸ ತಾಲೂಕಲ್ಲಿ ಒಂದು ಸಾವಿರಾರು ಜನ ಲ್ಯಾಂಡ್ಲೆಸ್ ಅಂದ್ರೆ ಮನೆ ಇಲ್ದಿದ್ದವರು, ಕೆಲವರು ತೋಟದಲ್ಲಿ ಆ ಮೊದಲನೇ ತೋಟದಲ್ಲಿ ಅವ್ರು ಇದ್ರಲ್ಲಿ ಮಲಗ್ತಾರೆ, ಕೆಲವರು ದನದ ಪಟ್ಟಿಗೆ ಬಂದು ಮಲಗಿ ಜೀವನ ಮಾಡ್ತಾರೆ. ಅಂಥವ್ರಿಗೆ ನಾವು ಕೇಳುವಂತಹದ್ದು ಆರು ಪಂಚಾಯತ್ ಇದೆ, ಪ್ರತಿಯೊಬ್ಬರಿಗೂ ಒಂದೊಂದು ಪಂಚಾಯತ್ ಒಂದು ಹತ್ತು ಹತ್ತು ಎಕರೆ ಜಾಗ ಕೊಟ್ಟು ಎರಡೆರಡು ಗುಂಟೆ ಜಾಗ ಕೊಡಿಸ್ಕೊಡಕ್ಕೆ ನಾವು ನೀವೆಲ್ಲ ಸೇರಿ ಪ್ರಯತ್ನ ಮಾಡಬೇಕು. ಇನ್ನೊಂದು ಮಾತಲ್ಲಿ ಹೇಳ್ತೀನಿ, ನೀವೆಲ್ಲೇ ಹೋಗಿ ಕೇಳಿ, ಅವ್ರು ಎಲ್ಲಿಂದ ಬಂದಾರ ನಾವೆಲ್ಲಿಂದ ಬಂದಾರ, ಏ ಅದು ಫಾರೆಸ್ಟ್ ಕಣಯ್ಯ, ಏ ಇಲ್ಲಿದೆಯಾ, ಅವ್ರು ಫಾರೆಸ್ಟ್ನವ್ರು ಎಲ್ಲಿಂದ ಬಂದಾರ, ನಮ್ಮ ದೇಶದಾಗ ಹುಟ್ಟಿದಾರಲ್ಲ. ಫಾರೆಸ್ಟ್ ಮಕ್ಕಳು ಕೂಡ ಕೆಲವರು ಕೆಲಸ ಮಾಡೋರಿದ್ದಾರೆ, ಫಾರೆಸ್ಟ್ ಆ ಇಲಾಖೆಯಲ್ಲಿ ಮಕ್ಕಳು ಒಂದು ಗುಂಟೆ ಜಾಗ ಇಲ್ಲದೆ ಇದ್ದವರು ಇದ್ದಾರೆ. ಒಂದು ಮನುಷ್ಯತ್ವ ಇಲ್ಲದೆ ನೀವು ನಾವು ಹಿಂಗೆ ನಡ್ಕೊಂಡ್ರೆ ನಮ್ಮ ದೇಶದ ಗತಿ ಏನಾಗ್ತದೆ? ಈಗಾಗಲೇ ರೋಡು ಅದು ಇದೆಲ್ಲ ಹೇಳಿದ್ರು. ದಯವಿಟ್ಟು ಸ್ವಾಮಿ, ಇದು ಒಂದು ಕೆಲಸ, ಒಂದೊಂದು ಪಂಚಾಯತಿ ಐದೈದು ಎಕರೆ ಹತ್ತತ್ತು ಎಕರೆ ಜಾಗ ನೀವು ಕೊಡ್ಲೇಬೇಕು. ಅದು ಹೆಂಗ್ ಮಾಡೋದು ಏನು ಕಾನೂನು ನನಗೆ ಗೊತ್ತಿಲ್ಲ. ಮತ್ತೆ ಒಂದ್ ಹೇಳ್ತೀನಿ, ಬಹಳ ಸಮಾಧಾನದ ಜನ ನಮ್ಮ ಕಳಸ ತಾಲೂಕಿನ ಜನ, ಇವ್ರನ್ನ ರೊಚ್ಚಿಗೆ ಹೇಳ್ಕೊಂಡು ಬಿಡ್ಬೇಡಿ, ಕೈ ಮುಗಿದು ಮತ್ತೆ ಕೇಳ್ಕೊಂತೀನಿ. ಸತ್ರು ಪರವಾಗಿಲ್ಲ, ಇಷ್ಟು ವರ್ಷ ರಾಜಕಾರಣ ಮಾಡಿ ಈ ಬಡವರು ಎಷ್ಟು ಜನ ಕೂಲಿ ಕಾರ್ಮಿಕರು, ನಮ್ಮ ದೇಶದ ಗತಿ ಏನಾಗಿದೆ ಹೇಳ್ಬಿಡ್ತೀನಿ. ಒಂದು ಕೂಲಿ ಕಾರ್ಮಿಕರು, ಒಂದು ರೈತರು, ಒಂದು ಮಿಲಿಟರಿ, ಮೂರು ಜನ ಬಿಟ್ಟು ಗೌರವ ಮತ್ತೆ ಎಲ್ಲರಿಗಿದೆ. ಇವ್ರು ಮೂರು ಜನ ಗೌರವ ಇಲ್ಲ. ಈ ದೇಶ ಸಾಕಾರವರು. ಆ ಕೂಲಿ ಕಾರ್ಮಿಕರು ಇಲ್ದಿದ್ರೆ ನೀವೆಲ್ಲ ಉಪವಾಸ ಇರ್ಬೇಕು, ನಾವು ರೈತರು ಅವ್ರು ಇಲ್ದಿದ್ರೆ ನೀವು ಉಪವಾಸ. ಆ ಮಿಲಿಟರಿ ಇಲ್ದಿದ್ರೆ ದೇಶದ ಗತಿ ಏನಾಗ್ತದೆ? ಇದನ್ನ ಯಾಕಂದ್ರೆ ಅದನ್ನ ಆ ಮಾತು ಬರಬಾರ್ದು ನಾ ಹೇಳಿದೆ. ಎರಡೆರಡು ಎಕರೆ ನೀವು ಕೊಡಿದ್ರೆ ಬನ್ನಿ, ನೀವೆಲ್ಲ ಜಮೀನು ಇದ್ದವ್ರು ಬನ್ನಿ, ಜಾಗ ಇದ್ದವ್ರು ಬನ್ನಿ, ನಾನು ಬಂದು ನಿಲ್ತೀನಿ. ಅವತ್ತು ಜೈಲಿ ಹಾಕದಾರ ನನ್ನ ಹಾಕ್ಬೇಕು, ನಿಮ್ಮನ್ನ ಯಾರು ಕರ್ಕೊಂಡು ಹೋಗಿ ಕೂಡುದು. ಎಲ್ಲಿ ಖಾಲಿ ಜಾಗ ಯಾವ ಪಂಚಾಯತ್ ಇರೋದೇ ಬನ್ನಿ ಹೋಗೋಣ, ಎರಡೆರಡು ಗುಂಟೆ ಬೇಲಿ ಹಾಕೋಣ, ಫೌಂಡೇಶನ್ ಮಾಡಿ ನೀವು. ಅವತ್ತು ಒಂದು ಹೇಳ್ತೀನಿ, ಜೈಲಿಗೆ ಏನಾದ್ರು ಕಳ್ಸಿದ್ರೆ ಅವ್ರನ್ನ ಕಳ್ಸೋಕೆ ಕೊಡುದು ನೀವು, ನನ್ನ ಕಳ್ಸಿ. ಜಾನ್ ಮಾಡಿರೋ ತಪ್ಪಿದು, ಜಾನ್ ಜೈಲಿಗೆ ಹೋಗ್ಬೇಕು ಅವ್ರಿಗೆ ಎರಡು ಗುಂಟೆ ಜಾಗ ಕೊಟ್ಟ ಅಂತ ಹೇಳಿ. ಇದು ನಾವು ಬಹಳ ಸುಧಾರಿಸಿ ನೋಡಿ ಆಯ್ತು. ನಾ ನಿಮ್ಗೊಂದು ಮಾತು ಹೇಳಿ, ನಾವು ಸಮಾಧಾನ ಇದ್ರೆ ನಮ್ಗೇನು ಬರೋದು.
ಏನು ಬರಲ್ಲ. ಮಂಜಪ್ಪನ ಹೇಳ್ತಾನೆ, ಪಾಣಿಯಾಗಿ ಲೋನ್ ತಗೊಂಡು ಕೊಟ್ಟದ್ದು ಯಾರು? ಇವರೇ, ಅವರೇ ಕೊಟ್ಟರು. ದುಡ್ಡು ತಾವು ಕೊಟ್ಟರು, ಮತ್ತೊಂದು ಕೊಟ್ಟರು. ಹೊಟ್ಟಿಗೆ ಅನ್ನ ತಿಂತಾರೆ, ಮಣ್ಣು ತಿಂತಾರೆ ಮೂರು ಕಾಸುನವರು. ಅವ್ರು ಕೊಟ್ಕೊಂಡು ಇವತ್ತು ನೀವು ಎದ್ದು ಹೋಗಿ ಅಂತ ಹೇಳಿ ನಮಗೆ ನೋಟಿಸ್ ಕೊಟ್ಟರು. ಕೆಲವರು ಕೋರ್ಟಿಗೆ ಹೋಗಿದ್ದಾರೆ, ಕೆಲವರು ಜಾಗ ಖಾಲಿ ಮಾಡ್ತಾರೆ. ನೀವು ಮನುಷ್ಯರೇನ್ರಿ? ಹೊಟ್ಟೆಗೆ ಊಟ ಮಾಡೋದೇನ್ರಿ ನೀವು? ನಿಮ್ಮನ್ನು ಸಾಕೋದೇನೇನ್ರಿ ನಾವು? ಇದು ಯಾಕೆ ಇನ್ನೂ ಮಾತಾಡೋಕೆ ನಾ ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಮಾನ್ಯ ಪೂಜಾರಿ ಅವರೇ, ನಿಮಗೆ ಆ ವಿಷಯ ನಮಗಿಂತ ಚೆನ್ನಾಗಿ ಗೊತ್ತಿದೆ. ನೀವೊಬ್ಬ ಉತ್ತಮವಾದ ಎಂ ಪಿ ಅನ್ನುವಂಥದ್ದು ನಾವು ಬಹಳ ದಿನದಿಂದ ಕೇಳಿದ್ದೀವಿ. ದಯವಿಟ್ಟು ಈ ಕೆಲಸ ನೀವು ಮಾಡ್ಕೊಡಿ, ನಿಮ್ಮ ಜೊತೆ ನಾವು ಇರ್ತೀವಿ, ಇಲ್ಲ ನಮ್ಮ ತಡೆ ಜೈಲಿಗೆ ಹಾಕ್ತೀವಿ. ನಾವು ಹೋರಾಟ ಹೋರಾಟ ಬಂದು ನೀವು ನನ್ನ ಜೊತೆ ಅದು ಹೇಳ್ತಾ ಇನ್ನು ಬಹಳ ವಿಚಾರ ಇದೆ ಸ್ವಾಮಿ. ನಾವು ಒಂದು ಮೂರು ತಿಂಗಳಿಗೆ ಒಂದ್ಸಾರಿ ಕಳಸಕ್ಕೆ ಬಂದು ಜನರ ಸಮಸ್ಯೆ ಕೇಳಿ ಸಣ್ಣ ಪುಟ್ಟ ಅಲ್ಲ, ಮೂರ್ ಮೂರು ತಿಂಗಳಿಗೆ ಅದು ಬಂದು ಜನರ ಸಮಸ್ಯೆಯನ್ನು ಪರಿಹಾರ ಮಾಡಿ.
ಶನಿವಾರ ಬರ್ತಾರೆ, ನೀವು ಮೂರು ತಿಂಗಳು ಗಡುವು ಕೊಡ್ತಾರೆ.
ಈಗಾಗಲೇ ನಾನು ಬಹಳ ಮನಸ್ಸು ಮಾತಾಡಿದ್ದೀನಿ, ಬಹಳ ವರ್ಷದಿಂದ ಕೇಳಿದ್ದೀನಿ. ನಾನು ಐವತ್ತು ವರ್ಷದಿಂದ ರಾಜಕಾರಣ ಮಾಡ್ಕೊಂಡ್ ಬಂದಿನಿ. ನಾ ರಾಜಕಾರಣಕ್ಕೆ ಬಂದ ನಾನು ಹುಟ್ಟಿದವರು ಬಹಳ ಜನ ಈ ರಾಜಕಾರಣಕ್ಕೆ ಬಂದ್ರಿ. ನಾನು ಐವತ್ತು ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದಿನಿ. ಎಲ್ಲವನ್ನೂ ನಾನು ನೋಡಿದ್ದೀನಿ. ಎಲ್ಲ ಅಧಿಕಾರಿ ಕೈ ಮುಗಿದು ಕೇಳ್ತೇನೆ, ಸಾರ್ವಜನಿಕ ನೀವು ಅನ್ಯಾಯ ಮಾಡಿದ್ರೆ ನಿಮ್ಮನ್ನು ಬಿಡೋದೇ ಇಲ್ಲ. ಅದೇನು ಬೇಕಾದ್ರೆ ನಾನು ನಾನಲ್ಲ, ನೀವೆಲ್ಲ ನನ್ನ ಜೊತೆ ಬನ್ನಿ. ಅವತ್ತು ಅವ್ರು ಏನು ಮಾಡಿ ಅರೆಸ್ಟ್ ಮಾಡ್ತಾರೋ, ಮತ್ತೊಂದು ಮಾಡ್ತಾರೋ, ಲಾಠಿ ಚಾರ್ಜ್ ಮಾಡ್ತಾರೋ, ನನಗೆ ಮಾಡಲಿ, ನಿಮ್ಮ ಮಾಡಕ್ಕೂ ಕೈ ಮುಗಿದು ಕೇಳ್ತೇನೆ. ಇನ್ನು ಭಾಳಷ್ಟು ಮಾತಾಡಿ ನಾನು ಮಾತಾಡಕ್ಕೆ ಹೋಗಲ್ಲ. ಇದೆಲ್ಲ ನಿಮ್ಮ ಗಮನಕ್ಕೆ ತಂದನೆ, ದಯವಿಟ್ಟು ಇದನ್ನು ಮಾಡಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೇನೆ. ಆದರೆ ಸ್ವಾಮಿ, ನೀವು ಅದೇ ರೋಡಾಗ ಬಂದು ನಿಮಗೆ ಸೇರ್ತದೆ, ಅದು ಒಂದು ರೋಡಲ್ಲ, ಎಲ್ಲ ರೋಡಿನ ವ್ಯವಸ್ಥೆ ನಿಮ್ಗೆ ಆಗಿದೆ. ಇದನ್ನೆಲ್ಲ ನಮಗೂ ಒಳ್ಳೆ ಕೆಲಸ ಆಗ್ಬೇಕು. ನಾವು ನೋಡಿ ಎಲ್ಲ ಸೇರಿದೀವಲ್ಲ, ನಮಗೆ ಅಭಿವೃದ್ಧಿ ಆಗಿರೋ ಪಾರ್ಟಿ ಇಲ್ಲ, ಎಲ್ಲ ಪಾರ್ಟಿಯವರು ಇಲ್ಲಿ ಸೇರ್ತೀವಿ. ನಾವೆಲ್ಲ ಪಾರ್ಟಿಯಲ್ಲಿ ಸೇರ್ಕೊಂಡ್ವಿ. ರಾಜಕೀಯ ಬಂದಾಗ ಓಟ್ ಅದು ಬೇರೆ. ನಮ್ಮ ಕಳಸಗಳೊಂದು ವಿಶೇಷ ಪೂಜೆ, ನಾವೇ ಒಂದು ಒಳ್ಳೆ ಕೆಲಸಕ್ಕೆ ಎಲ್ಲರೂ ಸೇರ್ತೀವಿ. ಯಾರು ನೀವು ಕಮ್ಯುನಿಸ್ಟ್ ಬರಲಿ, ಕಾಂಗ್ರೆಸ್ ಬರಲಿ, ಯಾರು ಬಂದ್ರು ನಾವು ಬರ್ತೀವಿ. ನಮ್ಮ ಸಮಸ್ಯೆ ಹೇಳಕ್ಕೆ ದಯವಿಟ್ಟು ಇದನ್ನು ಪರಿಹಾರ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ಕೊಂಡು ಕೇಳ್ಕೊಳ್ತಾ ನನ್ನ ಯಾರು ಮಾತಾಡ.
ಇವತ್ತು ವಿಶೇಷವಾಗಿ ಕಳಸ ತಾಲೂಕಿನ ಆರು ಗ್ರಾಮ ಪಂಚಾಯತ್ಗಳಲ್ಲಿ ಆರಲ್ಲಿ ಐದು ಗ್ರಾಮ ಪಂಚಾಯತ್ಗೆ ಇವತ್ತು ವಿಸಿಟ್ ಮಾಡ್ತಾರೆ. ಈಗ ಕುದುರೆಮುಖಕ್ಕೆ ಹೋಗಿ ಇಷ್ಟವರೆಗೆ ತುಂಬಾ ಸಂತೋಷದ ವಿಚಾರ ಏನಂದ್ರೆ, ಇಷ್ಟವರೆಗೆ ಆ ಭಾಗದ ನಮ್ಮ ಕುದುರೆಮುಖ ಭಾಗದ ಎಲ್ಲರೂ ಕಾರ್ಯಕರ್ತರಿರ್ಬೋದು, ಆ ಭಾಗದ ಎಲ್ಲ ನಿವಾಸಿಗಳು ತುಂಬಾ ಸಲ ಹೇಳ್ತಿದ್ರು, ಈ ಕುದುರೆಮುಖನೊಂದು ಪ್ರವಾಸೋದ್ಯಮ ಕೇಂದ್ರ ಮಾಡಿ ಅಥವಾ ಏನಾದ್ರು ಒಂದು ಇದು ಮಾಡಿ ಅಂತ ಹೇಳ್ತಿದ್ರು. ಇವತ್ತು ಅವ್ರು ಬಂದ ತಕ್ಷಣ ಶೇಷಿ ನಾನು ಕುದುರೆಮುಖ ಸುತ್ತಬೇಕು ಅಂತ ಹೇಳಿ ಇಡೀ ಬಂದ ತಕ್ಷಣ ಆ ಸೋಮವಾರ ಸಿ ಎಂ ಡಿ ಅವರನ್ನ, ಕುದುರೆಮುಖ ಕಂಪನಿಯ ಚೇರ್ಮನ್ ಅವರನ್ನ, ಮತ್ತೆ ಡಿ ಪಿ ಅವರನ್ನ, ಮತ್ತೆ ಜಿಲ್ಲಾಧಿಕಾರಿಗಳನ್ನ, ಡಿ ಎಫ್ ಅವರನ್ನ ಎಲ್ಲರಿಗೂ ಹೇಳಿ ನೀವೆಲ್ಲ ನಾಡ್ದು ಸೋಮವಾರ ಕುದುರೆ ಈ ಕುದುರೆಮುಖ ಮತ್ತೆ ಇದಕ್ಕೆಲ್ಲ ಇದು ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಒಂದು ನಿರ್ಧಾರ ತಗೊಂಡಿದ್ದಾರೆ. ತುಂಬಾ ಸಂತೋಷ ಆಯ್ತು. ಅದೇ ರೀತಿ ನಮ್ಮ ಸಂಸ್ಥೆ ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ, ಏನು ನಮ್ಮ ಹಲವಾರು ವರ್ಷಗಳ ಬೇಡಿಕೆ ಇದೆ ಸಂಸ್ಥೆ ರಸ್ತೆ, ಆ ರಸ್ತೆಗೂ ಹೋಗಿ ವಿಸಿಟ್ ಮಾಡಿ ಅದ್ರ ಬಗ್ಗೆನೂ ನಾನು ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮಾನ್ಯ ಸಂಸದರೇ, ಕಳೆದ ಐವತ್ತರವತ್ತು ವರ್ಷಗಳ ಹೋರಾಟ ಆಗಬೇಕು ಅಂತ ಹೇಳಿ ಎಲ್ಲರೂ, ಅದು ಬರೀ ನಾವೊಬ್ರು ಅವರೊಬ್ರು ಅಂತಲ್ಲ, ಎಲ್ಲಾ ಪಕ್ಷದವ್ರದ್ದು ಎಲ್ಲಾ ಹಿರಿಯರದು ಈ ಭಾಗದ ಕನಸಾಗಿತ್ತು. ಯಾಕಂದ್ರೆ ಎಪ್ಪತ್ತು ಕಿಲೋಮೀಟರ್ ಆ, ಜಾತಿ ಸರ್ಟಿಫಿಕೇಟ್ ಬೇಕಾದ್ರೆ, ಒಂದು ಮಕ್ಳಿಗೆ ಏನಾದ್ರು ಬೇಕಾದ್ರೆ ಎಪ್ಪತ್ತು ಕಿಲೋಮೀಟರ್ ಮೂಡಿಗೆರೆಗೆ ಹೋಗ್ಬೇಕು. ನಿಮ್ಗೆ ಗೊತ್ತು ಈ ರಸ್ತೆ ಎಷ್ಟು ಕೆಟ್ಟದಾಗುಂಟು ಅಂತ. ಅದು ಯಾವುದೋ ಒಂದು ದೇವ್ರ ದಯದಿಂದ ಎರಡು ವರ್ಷದ ಹಿಂದೆ, ಎರಡೂವರೆ ವರ್ಷದ ಹಿಂದೆ ಇದು ಅಧಿಕೃತವಾಗಿ ಆ, ತಾ- ಎರಡೂವರೆ ವರ್ಷದಲ್ಲಿ ಒಂದೇ ಒಂದು ಕೆಲಸ ಕಳಸ ತಾಲೂಕಲ್ಲಿ ಆಗ್ತಾ ಇಲ್ಲ. ಏನ್ ಕೇಳಿದ್ರು ಮೂಡಿಗೆರೆ ಅಂತಾರೆ. ಮೂಡಿಗೆರೆಗೆ ಹೋದ್ರೆ ಇಲ್ಲ, ಕಳಸಕ್ಕೆ ನಿಮ್ ತಾಲೂಕು ಚೇಂಜ್ ಆಗಿದೆ ಅಂತಾರೆ. ನಾವೀಗ ಅತ ಅತಂತ್ರವಾಗಿ ತಂತ್ರ ಅತಂತ್ರ ಸ್ಥಿತಿಯಲ್ಲಿ ಎಲ್ಲರೂ ಇದೀವಿ. ಈ ಭಾಗದ ಜನರು ಶ್ರೀಮಂತರು, ಕಾರ್ ಇದ್ದವರು, ವೆಹಿಕಲ್ ಇದ್ದವರು ಹೋಗ್ಬೋದು. ಈ ಭಾಗದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಸ್ ಸಿ, ಎಸ್ ಟಿ, ಹರಿಜನ, ಗಿರಿಜನರು, ತೋಟ ಕಾರ್ಮಿಕರು ಕೆಲಸ ಮಾಡೋದ್ರಿಂದ ಅವರಿಗಂತೂ ತುಂಬಾ ಸಂತೋಷ ಆಗಿದೆ, ತುಂಬಾ ಕಷ್ಟ ಆಗಿದೆ. ನಮ್ಗಂತೂ ಹಿಡಿಶಾಪ ಆಗ್ತಾರೆ, ಯಾಕೆ ನೀವು ಕಳಸನ ತಾಲೂಕಿಂದ ಮಾಡಕ್ ಹೋದ್ರಿ, ಬದ್ದಿದ್ದೇ ಇರ್ಬೋದಿತ್ತು ಅನ್ನೋ ರೀತಿಯಲ್ಲಿ ಇದೆ. ಅದರಿಂದ ದಯವಿಟ್ಟು ನಾವು ಮಾನ್ಯ ಶಾಸಕರಿಗೆ, ಈ ಭಾಗದ ಶಾಸಕರಿಗೆ ಆ, ನಯನ ಮೋಟಮ್ಮ ಅವರಿಗೆ ಮೊನ್ನೆ ನಾವು ಹೋರಾಟ ಸಮಿತಿ ಕಳಸದಲ್ಲಿ ಮಾಡಿಕೊಂಡು, ಮೇಡಮ್ ದಯವಿಟ್ಟು ನಾವು ಕಂದಾಯ ಮಂತ್ರಿಗಳನ್ನ ನಿಮಗೂ ಹೇಳಿದ್ದೀವಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀವಿ, ಇದಕ್ಕೊಂದು ಬಗೆಹರಿಸ್ಕೊಡಿ ಅಂದಿದ್ದು. ಅವರು ತುಂಬಾ ನಮಗೆ ರೆಸ್ಪಾನ್ಸ್ ಮಾಡಿದ್ದಾರೆ. ಆಯ್ತು, ನಾನು ಕಂದಾಯ ಸಚಿವರನ್ನ ಆದಷ್ಟು ಬೇಗ ಭೇಟಿ ಮಾಡಕ್ಕೆ ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಬನ್ನಿ, ಎಲ್ಲ ಪಕ್ಷದವರು ಬನ್ನಿ ಅಂದರೆ ನಾವು ಅದಕ್ಕೂ ಬರ್ತೀವಿ. ತಾವು ಅದಕ್ಕೆ ಹೆಚ್ಚಿನ ಗಮನ ಹರಿಸಿ ಈ ಭಾಗದ ಈ ಒಂದು ಸಮಸ್ಯೆ, ಇದು ತುಂಬಾ ಜ್ವಲಂತ ಸಮಸ್ಯೆ, ತಾಲೂಕಾಗಿ ಪ್ರಯೋಜನ ಇದ್ದಂಗಾಗಿದೆ. ಆ ಕಡೆನಲ್ಲ ಈ ಕಡೆನೂ ಇಲ್ಲ. ಇಲ್ದಿರ ಬೇಡ, ಇದನ್ನು ವಜಾ ಮಾಡಿ ನಮಗೆ ಮೂಡಿಗೆರೆಯಲ್ಲಿ ತಾಲೂಕಿಲ್ಲಿ ಅದನ್ನೇ ನಾವು ಇದು ಮಾಡ್ಕೊಳ್ತೀವಿ. ಮತ್ತೆ ಆ, ಕುದುರೆ ಎಸ್ ಕೆ ಬಾರ್ಡರ್ ರಸ್ತೆ, ಈ ರಸ್ತೆ ಅಂತೂ ಕೆಲವರೆಲ್ಲ ಆಂಬುಲೆನ್ಸ್ ಅಲ್ಲಿ ಹೋಗೋತ್ತಿಗೆ ಹೆರಿಗೆ ಹೆರಿಗೆ ಆಗಿದೆ. ಒಂದ್ ಎರಡು ಮೂರು ಹೆಂಗಸರಿಗೆ ಪಾಪ ಹೆರಿಗೆನೂ ಆಗಿದೆ. ಒಂದ್ ಎರಡು ಮೂರು ಹಾರ್ಟ್ ಪೇಷಂಟ್ ತಗೊಂಡೋದಾಗ ಸತ್ತು ಹೋಗಿದ್ದಾರೆ, ಜೀವನೂ ಬಿಟ್ಟಿದ್ದಾರೆ, ಅಷ್ಟು ಕೆಟ್ಟೋಗಿದೆ. ಆದ್ರಿಂದ ದಯವಿಟ್ಟು ಈ ಒಂದು ರಸ್ತೆ, ಇದು ರಾಜ್ಯ ಹೆದ್ದಾರಿ, ಇದನ್ನು ಸಾಧ್ಯವಾದ್ರೆ ಎನ್ ಎಚ್ ಸಿ ಎಸ್ ಅಥವಾ ಬೇರೆ ಯಾವ್ದಾದ್ರು ಒಂದು ಸ್ಕೀಮಲ್ಲಿ ತುಂಬಾ ದುಡ್ಡು ಬೇಕು, ಅನುದಾನ ಇದಕ್ಕೆ ಬೇಕು. ನಿನ್ನೆ ಅರವತ್ತು ಎಕರೆ ಇಲ್ಲಿ ಆಡಿನಕೆರೆ ಎಸ್ಟೇಟ್ ಅಂತ ಹೇಳಿ ಕಡಿಮೆ ಇಟ್ಟಿದ್ದಾರೆ. ಈಗ ಇನಾಮ್ ಭೂಮಿ ಸಮಸ್ಯೆನೂ ಸುಪ್ರೀಂ ಕೋರ್ಟ್ ಅಲ್ಲಿ ಉಂಟು. ಇವತ್ತು ನಾಳೆ ಏನಾದ್ರು ಅದು ಡಿಸಿಷನ್ ಬಂದ್ಬಿಟ್ರೆ ನಮ್ಮಲ್ಲಿ ಸಾವಿರಾರು ಜನ ಬೀದಿ ಪಾಲಾಗ್ತಾರೆ ಇನಾಮ್ ಭೂಮಿ ಸಮಸ್ಯೆಯಲ್ಲಿ. ಅದಕ್ಕೂ ತಾವು ದಯವಿಟ್ಟು ರಾಜ್ಯ ಸರ್ಕಾರದ ಜೊತೆ, ಕಂದಾಯ ಮಂತ್ರಿಗಳ ಜೊತೆ ಈಗಾಗಲೇ ಒಂದು ಅಫಿಡವಿಟ್ ಹಾಕಿ ಅಂತ ನಾವು ಕಳೆದ ಹತ್ತಾರು ಮುಖ್ಯಮಂತ್ರಿಗಳ ಹತ್ರ ನಾವು ಎಷ್ಟೇ ಈ ಭಾಗದ ಜನ ಹೋಗಿ ಕೇಳಿದ್ರು ಅದ್ರ ಬಗ್ಗೆ ಒಂದು ಅಫಿಡವಿಟ್ ಹಾಕೋ ಕೆಲಸ ಮಾಡಲಿಲ್ಲ. ಮುಖ್ಯಮಂತ್ರಿಗಳು ಮೂರ್ನಾಲ್ಕು ಸಭೆ ಕರೆದ್ರು, ಮೂರ್ನಾಲ್ಕು ಮುಖ್ಯಮಂತ್ರಿಗಳು ಅದನ್ನು ಸಹ ಬಗೆ ಸಮಸ್ಯೆ ಬಗೆಹರಿದಿಲ್ಲ. ಈ ಭಾಗದ ಯಾವುದೇ ಒಂದು ಸಮಸ್ಯೆನೂ ಬಗೆಹರಿತಾ ಇಲ್ಲ. ಆದ್ರಿಂದ ದಯವಿಟ್ಟು ತಮ್ಮ ಬಗ್ಗೆ ವಿಶೇಷ ಕಾಳಜಿ ಉಂಟು, ಪ್ರೀತಿ ಉಂಟು ಈ ಭಾಗದ ಜನಕ್ಕೆ. ಎಲ್ಲ ನೀವು ನೋಡಿದಿರಿ, ಈ ಭಾಗದಲ್ಲಿ ಮತದಾನ ಪ್ರಾರಂಭ ಆದಾಗಲೇ ನಿಮ್ಮ ಹೆಸರು ಬಂದಾಗ ಎಲ್ಲರೂ ಹೇಳ್ತಿದ್ರು, ಕೋಟಾ ಶ್ರೀನಿವಾಸ ಪೂಜಾರಿಗೆ ಸಮಸ್ಯೆಗಳು ಗೊತ್ತು, ಅವರಿಗೆ ಗ್ರಾಮೀಣ ಭಾಗದ ಸಮಸ್ಯೆ ಗೊತ್ತು, ಅವ್ರಿಗೆ ನಾವು ಓಟ್ ಹಾಕ್ತೀವಿ ಅಂತೇಳಿ. ಆದ್ರಿಂದ ದಯವಿಟ್ಟು ನಿಮ್ಮನ್ನ ನಾವು ಈ ನಂಬಿದೀವಿ. ಈ ಎಲ್ಲ ಸಮಸ್ಯೆಗಳಿಗೆ ನೀವೊಂದು ಏನಾದೊಂದು ಸಮಸ್ಯೆ ಬಗೆಹರಿಸಿಕೊಡ್ಬೇಕು ಅಂತ ನಾನು ಇಡೀ ಕಳಸದ ಪರವಾಗಿ ಕೇಳ್ಕೊಳ್ತೀನಿ.
ಒಂದು ಐದು ನಿಮಿಷ ಭೇಟಿ ಕೊಡ್ಬೇಕು. ಒಂದು ಅರ್ಜಿ ಇದೆ ನಂದು, ನಾನು ಅಲ್ಲೇ ಕೊಡೋಣ ಅಂತಿದ್ದೀನಿ. ಟವರಿಂದು ಹಳು ಅಲ್ಲ, ಹಳುವಳ್ಳಿ ನೀವು ಹೋಗ್ತಾ ದಾರಿ ದೇವಸ್ಥಾನ ಅಲ್ಲೇ ಅಲ್ಲೇ ಹೋಗಿ ಅಲ್ಲೇ ಅಲ್ಲಿ ಹೋಗಿ ಹೋಗಿ ಅದಕ್ಕೋಸ್ಕರ ನಾನು ಇಟ್ಕೊಂಡಿದ್ದೀನಿ.
ಅವ್ರು ಇರ್ಬೋದಲ್ಲ ಹಳುವಳ್ಳಿ.
ಅದನ್ನು ನೀವೇ ಆದೇಶ ಮಾಡಿ ಸರ್. ಇವರಿಗೆ ಇವ್ರ ಮಾತು ಕೇಳ್ತಾರೆ. ಇಲ್ಲರೆ ತಹಶೀಲ್ದಾರ್ ಇಲ್ಲೇ ಇದ್ದಾರೆ. ಗಿರಿಜನರು ಅವರು ಸುಮಾರು ಮಿಷನರಿ ಸೆಂಟ್ರಲ್ ಗೌರ್ಮೆಂಟ್ ಸುಮಾರು ಅವ್ರಿಗೆ ಫಂಡ್ ಸಮೇತ ಬಂದಿದೆ. ಅದು ಇಂಪ್ಲಿಮೆಂಟ್ ಆಗಲೇಬೇಕು ಸರ್. ಕಳಸ ತಾಲೂಕು ಕಾಪಾಡಲಿ.
ಯಾರು ಅರ್ಜಿ ಇದ್ರೆ ಕೊಟ್ಬಿಡಿ ದಯಮಾಡಿ. ಯಾರು ಅರ್ಜಿ ತಂದಿದ್ರೆ ಕೊಟ್ಬಿಡಿ ಇಲ್ಲೇ ಸರ್.
ಗಿರಿಜನ ಅದಕ್ಕೆ ತುಂಬಾ ಇದು ಬಂದಿದೆ, ಫಂಡ್ ಸಮೇತ ಬಂದಿದೆ. ಅವರಿಗೊಂದು ಜ- ಹತ್ತು ಅರ್ಧ ಎಕರೆ ಜಾಗ ಇದ್ದರೆ ತುಂಬ ಅವರು ಅವರ ಇದಕ್ಕೆ ತುಂಬ ಅನುಕೂಲ ಆಗುತ್ತೆ, ಅವರ ಮೂಲ ಸೌಕರ್ಯ. ಸರ್, ನಾ ಮತ್ತೆ ಬಂದು ಮಾತಾಡ.
ಪ್ರಧಾನಮಂತ್ರಿ ವಂದನ್ ವಿಕಾಸ ಕೇಂದ್ರಕ್ಕೆ ಜಾಗ ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ತಹಶೀಲ್ದಾರ್ ಮೂಲಕ ಇವತ್ತು ತಾವು ನೋಡಿ ಅದನ್ನು ಕೂಡಲೇ ಅದನ್ನು ಕರೆದು ಅವ್ರನ್ನ ಕರೆದು ಮಾತಾಡಿ ಮಾಡಿ. ಇನ್ನೊಂದು, ನಾವು ಸಾಲ ಮಾಡಿದ್ದೇವೆ, ಒನ್ ಟೈಮ್ ಸೆಟಲ್ಮೆಂಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಅದಕ್ಕೆ ಪ್ರಯೋಜನ ಇದೆ, ಅದಕ್ಕೆ ಬೇಕಾದಂಥ ಯೋಜನೆ ಮಾಡ್ತೇನೆ. ಮತ್ತು ಗೋಶಾಲೆ ಆಗಬೇಕು ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ಅವರು ಮನವಿ ಕೊಟ್ಟಿದ್ದಾರೆ. ಅದನ್ನು ಪರಿಶೀಲನೆ ಮಾಡಿ ಗೋಶಾಲೆ ಬೇಕಾದಂಥ ವ್ಯವಸ್ಥೆ ಮಾಡೋಣ. ಕುಡಿಯುವ ನೀರು, ಮೂಲಭೂತ ಸೌಕರ್ಯದ ಬಗ್ಗೆ, ಸೌಲಭ್ಯ ಬಗ್ಗೆ ಕೊಟ್ಟಿದ್ದೀರಿ. ಕುಡಿಯುವ ನೀರು ಮಾಡಬಹುದು, ಆದರೆ ಅದು ಯಾಕಂದ್ರೆ ಎಲ್ಲ ಹಂಚಿಕೆ ಹೆಚ್ಚು ಕಡಿಮೆ ಆಗ್ತಾ ಬಂತು. ಬ್ರಹ್ಮದೇವನವರು ಜಗನ್ಮೋಹನ್ ಮಂಜೂರಾತಿ ಬಗ್ಗೆ ಕೊಟ್ಟಿದ್ದಾರೆ, ಕೂಡ ಏನು ಅಂತ ನೋಡ್ತೇನೆ. ಗಿರಿಜನ ಕಾಲೋನಿ ರಸ್ತೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದಿರಿ. ಮತ್ತು ಅರಣ್ಯ ಅಧಿಕಾರಿಗಳು ದಬ್ಬಾಳಿಕೆ ಮಾಡಿ ನಮ್ಮ ಗುಡ್ಡಗಳ ಮೇಲೆ ನಮ್ಮ ಟ್ರಂಚ್ಗಳನ್ನು ತೊಂದರೆ ಕೊಡ್ತಾ ಇದ್ದಾರೆ. ಗುತ್ಯಡ್ಕ, ಕುರೇಕಲ್ಲು, ಕುರ್ಚಾರು, ನೇತ್ರಾವತಿ ಉಪಸ್ಥಾನ ಮುಂತಾದ ಕಡೆಯಲ್ಲಿ ಇಂಥದ್ದಿದೆ ಅಂತ ಹೇಳಿದ್ದಾರೆ. ನಾಳೆ ಬರುವಾಗ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಕರೆತರ್ತೇನೆ ಮತ್ತು ಇವತ್ತು ಸಂಜೆ ಮಾತಾಡಿ ನಿಮ್ಮ ಸಮಸ್ಯೆ ಬರದಿರುವಂತೆ ಎಚ್ಚರ ವಹಿಸೋಣ. ಏನಾಗಿದೆ ಜಾಲಣ್ಣವರೇ, ಈ ಮೊನ್ನೆ ಈ ಫ್ಲಡ್ ಆದ್ರೆ ಈಚೆ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆ ನಾನು ಉಸ್ತುವಾರಿ ಮಂತ್ರಿ ಆಗಿದ್ದೆ, ಇಡೀ ಗುಡ್ಡ ಇಳಿದು ಬಿಟ್ಟಿದೆ. ಬರುವಾಗ ಮನುಷ್ಯರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗುಡ್ಡ ಇಳಿದು ಅದರ ಹೊಳೆಗೆ ಹೋಗಿ ಬೀಳ್ಬಿಟ್ಟಿದೆ. ಸುಮಾರು ಆರೆಂಟು ಜನ ಅದರೊಳಗಿದ್ರು. ನಮ್ಮ ಒಂದು ಒಂದು ವಾಹನ ಇತ್ತು, ಒಂದು ಕಾರ್ ಇತ್ತು, ಒಂದು ಲಾರಿ ಇತ್ತು, ಎಲ್ಲ ಇತ್ತು. ಆನಂತರ ಒಂದು ಸರ್ತಿ ಸರ್ಕಾರ ಅದಕ್ಕೆ ಜಾಗೃತಿಯಾಗಿ ಈ ಫ್ಲಡ್ಡಲ್ಲಿ ಗುಡ್ಡ ಕುಸಿದಂಥ ಪ್ರಕರಣಗಳು ನಿಲುಗಡೆ ಆಗಬೇಕು ಅಂತೇಳಿ ಒಂದಿಷ್ಟು ಪ್ರಯತ್ನಗಳಾಗ್ತಾ ಇದೆ. ದೂರದರ್ಶಿಗೆ ಏನು ಮಾಡಿದ್ದಾರೆ ಅಂದರೆ ಆಕ್ರಮ ವ್ಯವಸ್ಥೆಯನ್ನು ತೆರವು ಮಾಡೋದೇ ಅದಕ್ಕೆ ಪರಿಹಾರ ಅಂತೇಳಿ ಎಂತೋ ಒಂದು ಆಲೋಚನೆ ಆಗಿಬಿಟ್ಟಿದೆ ಅಂತ ಅನ್ಸುತ್ತೆ. ಈಗ ಮಾತಾಡ್ಬೇಕು ನಾವೆಲ್ಲ. ಈ ಎಲ್ಲೋ ಒಂದು ಒಂದೆರಡು ಎಕರೆ ಕಾಫಿ ಬೆಳೆಗಾರರಿಗೂ ಕೂಡ ನಿಮ್ಗೆ ಜಾಗ ತೆರವು ಮಾಡಿ ಅಕ್ರಮ ತೆರವು ಮಾಡ್ತೀವಿ ಅಂತ ಇದ್ದಾರೆ. ಅಲ್ಲಿ ಎಲ್ಲಿ ಗುಡ್ಡ ಕುಸಿತದೆ, ಎಲ್ಲಿ ಅನಾಹುತ ಆಗುತ್ತೆ, ಎಲ್ಲಿ ಫ್ಲಡ್ ಬರುತ್ತೆ, ಅದು ಖಾಸಗಿ ಆಗಿರಲಿ ಸರ್ಕಾರಿ ಆಗಿರಲಿ, ಅದನ್ನು ನಾವು ಬೇಕಾದಂಥ ಕ್ರಮ ಕೈಗೊಳ್ಳಬೇಕಂದ್ರೆ ಬಹಳ ಕಷ್ಟ. ಆದರೆ ಬಡವರು ಮಾಡ್ಕೊಳ್ಳುವಂಥ ಒಂದೆರಡು ಎಕರೆ ಜಾಗಕ್ಕೆಲ್ಲ ತೆರವು ಮಾಡ್ತೇನೆ ಅಂತ ಹೋಗಬಾರ್ದು. ಅದು ಏನಾಗಿದೆ ಅಂತ ಹೇಳಿ ನೋಡ್ತೇವೆ. ಅದರಲ್ಲಿ ಸಮಸ್ಯೆಗಳು ಬಾರದೇ ಇದ್ದಾಗೆ ಮಾಡ್ತೇವೆ. ಮತ್ತೆ ಮನೆ ಕಳ್ಕೊಂಡವರಿಗೆ ನಮ್ಗೆ ಹಕ್ಕುಪತ್ರ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರಿ ನಿಲಯ ಮತ್ತು ರಂಗಪ್ಪ ಲೇಔಟಲ್ಲಿ. ಅದು ನಮ್ಮ ಅಧಿಕಾರಿಗಳ ಜೊತೆ ಮಾತಾಡ್ತೇನೆ. ಒಟ್ಟಾರೆ ಕೆಲವು ಸಮಸ್ಯೆಗಳಿದೆ. ನಾನು ನಿಮ್ಮ ಮೂಲಕ ವಿನಂತಿ ಮಾಡೋದೇನೆಂದರೆ, ಗ್ರಾಮ ಪಂಚಾಯತಿಗೂ ಕೆಲವೊಂದು ವಿಶೇಷವಾದಂಥ ಅಧಿಕಾರ ಕೊಟ್ಟಿದ್ದಾರೆ. ಜಾತಿ ಆದಾಯ ಸರ್ಟಿಫಿಕೇಟನ್ನು ಗ್ರಾಮ ಪಂಚಾಯತಿಯಲ್ಲೇ ಕೊಡ್ಲಿಕ್ಕೆ ಅಧಿಕಾರ ಇದೆ. ಈಗ ಜನನ ಮರಣ ಸರ್ಟಿಫಿಕೇಟನ್ನು ಗ್ರಾಮ ಪಂಚಾಯತಿಗೆ ಕೊಡ್ಲಿಕ್ಕೆ ಅಧಿಕಾರಗಳಿದೆ. ಯಾಕಂದ್ರೆ ನಾವು ಬರ್ತ್ ಸರ್ಟಿಫಿಕೇಟಿಗೆ, ಡೆತ್ ಸರ್ಟಿಫಿಕೇಟಿಗೆ ತಾಲೂಕು ಕಚೇರಿ ಹೆಸರಿನಲ್ಲಿ ಅಥವಾ ಬೇರೆಲ್ಲ ಹೋಗ್ಬೇಕಂತ ಏನು ನಿಯಮ ಇಲ್ಲ. ಅನುಷ್ಠಾನ ಮಾಡಲಿಕ್ಕೆ ವಿಳಂಬ ಆಗಿದೆ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ಗ್ರಾಮ ಸರ್ಕಾರ ಅಂದರೆ ಹೇಗಂದ್ರೆ ಎಲ್ಲ ಇಪ್ಪತ್ನಾಲ್ಕು ಯೋಜನೆಗಳು ಗ್ರಾಮ ಪಂಚಾಯತಿಯಲ್ಲಿ ಸಿಗಬೇಕು ಅಂತ ಒಂದು ನಿಯಮ. ಆದ್ರದ್ದೇನೋ ಕಾರಣಕ್ಕೆ ಅನುಷ್ಠಾನ ಆಗ್ತಾ ಇಲ್ಲ. ಅದನ್ನು ಅನುಷ್ಠಾನ ಮಾಡ್ಲಿಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ. ಸಾಧಾರಣ ಬರುವ ಸೋಮವಾರ ಅಥವಾ ಮಂಗಳವಾರ ಜಿಲ್ಲಾಧಿಕಾರಿಯನ್ನು ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ವಿಶೇಷವಾಗಿ ಕಳಸದ ಭಾಗಕ್ಕೆ ಕರೆದು ಈ ಸಮಸ್ಯೆಗಳನ್ನು ಇವತ್ತಲ್ಲ ನಾಳೆ ಆದರೂ ಇದು ಪರಿಹಾರ ಆಗಲೇಬೇಕು. ಇದರಲ್ಲಿ ಯಾವ ಗೊಂದಲ ಇಲ್ಲ ನಮಗೆ. ಯಾರಿಗೆ ಹಕ್ಕುಪತ್ರ ಸಿಗಬೇಕು ಅವ್ರಿಗೆ ಸಿಗಬೇಕು, ಯಾರಿಗೆ
ಸ್ವಾಮಿ, ಎರಡೆರಡು ಗುಂಟೆ ಜಾಗ ನಾನು ಅಲ್ಲಿ ವಿಷಯ ಹೇಳ್ತೇನೆ, ಯಾಕಂದ್ರೆ ಅದು.
ಮಂಜಪ್ಪಯ್ಯನವರು ದೊಡ್ಡ ಫೈಲನ್ನೇ ಕೂತಿದ್ದಾರೆ ಮತ್ತು ಅವರಿಗಿರೋ ಅನುಭವನ ಈ ಈ ಭಾಗದಲ್ಲಿ ನಮ್ಗೆ ಯಾರಿಗೂ ಇಲ್ಲ. ದೀಪಕ್ ಗಣೇಶ್ ಇದ್ದಾರೆ, ಶೇಷಗಿರಿ ಇದ್ದಾರೆ, ನಾಗಭೂಷಣ್ ಇದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಹುಷಾರ್ ಅವರು, ರಂಗನಾಥ್, ಸಂತೋಷ್. ಕಳಸವನ್ನ ತಾಲೂಕು ಮಾಡಿದ್ದೇವೆ. ತಾಲೂಕು ಮಾಡಿ ಸಮಸ್ಯೆ ಪರಿಹಾರ ಆಗ್ತದೆ ಅಂತ ಮಾಡಿದ್ದು, ಆದ್ರೆ ಸಮಸ್ಯೆ ಹೆಚ್ಚಾಗಿದೆ. ಈಗ ನೋಡಿದ್ರೆ ತಾಲೂಕು ಮಾಡ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ರೆ ಬೇಡ ಇತ್ತು ಅಂತ ಅನಿಸುವಷ್ಟು ಮಟ್ಟಿಗೆ ನಮಗೆ ಬೇಜಾರಾಗಿದೆ ಅನ್ನೋದು ಇದರ ಒಟ್ಟು ಮಾತಿನ ಅರ್ಥ. ನನಗೆ ಗೊತ್ತಿಲ್ಲಪ್ಪ, ಕಳಸ ಯಾವುದೇ ಆದರೂ ಒಂದು ತಾಲೂಕು ಅಂತ ಘೋಷಣೆಯಾದ ಆರು ತಿಂಗಳೊಳಗೆ ಅಥವಾ ಒಂದು ವರ್ಷದೊಳಗೆ ಆ ತಾಲೂಕಿನ ಮುಖ್ಯ ಕೇಂದ್ರ ಆಗಿರುವಂತಹ ಗ್ರಾಮ ಪಂಚಾಯತನ್ನ ಪುರಸಭೆ, ಸಣ್ಣದಾಗಿದ್ರೆ ಪಟ್ಟಣ ಪಂಚಾಯತ್ ಅಂತ ಘೋಷಣೆ ಆಗಬೇಕು. ಇದು ಯಾಕೆ ಘೋಷಣೆ ಆಗಿಲ್ಲ ನನಗೆ ಗೊತ್ತಿಲ್ಲ, ಅದನ್ನ ನಾನು ನೋಡ್ತೇನೆ. ಇನ್ನೊಂದು ನ್ಯಾಯಾಲಯವೂ ಸೇರಿದಂತೆ ಅಲ್ಲಿರುವಂಥ ಭೂಮಿ ಕೇಂದ್ರ, ವಿಶೇಷವಾದ ತಾಲೂಕು ಕಚೇರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲವೂ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದಲ್ಲಿ ಏನುಂಟು ಆ ಎಲ್ಲ ಇಲಾಖೆಗಳು ಕೂಡ ತಾಲೂಕು ಮಟ್ಟದಲ್ಲಿ ಬರಬೇಕು ಅಂತ ನಿಯಮಗಳಿದೆ. ಇಪ್ಪತ್ತೆಂಟು ಇಲಾಖೆ ಇರುತ್ತೆ, ಅದು ಬೇರೆ ಬೇರೆ ಸಹ ಇಲಾಖೆ ಬಂದರೆ ಮೂವತ್ನಾಲ್ಕರವರೆಗೆ ಆಗುತ್ತೆ, ಅವೆಲ್ಲವೂ ಇರಬೇಕಂತಿದೆ. ಅದೇನೂ ಪ್ರಾರಂಭ ಆಗಿಲ್ಲ ಅನ್ನುವಂಥದ್ದು ಒಂದು ವಿಶೇಷ. ಮತ್ತು ಭೂಮಿ ತಂತ್ರಾಂಶದಿಂದ ಆಗಿರುವಂಥ ಸಮಸ್ಯೆ ಬಗ್ಗೆ ಹೇಳಿದ್ದೀರಿ, ಇನಾಮ್ ಭೂಮಿ ಬಗ್ಗೆ ಆಗಿರುವಂಥ ಸಮಸ್ಯೆ ಹೇಳಿದ್ದೀರಿ. ಕೊಟ್ಟಿಗೆಹಾರದಿಂದ ಎಸ್ ಕೆ ಬಾರ್ಡರ್ವರೆಗಿನ ರಸ್ತೆ ಬಗ್ಗೆ ನಾನು ಈಗಲೇ ನೋಡಿ ಬಂದೆ. ಕೆಲವರು ಈ ಟವರ್ ಬಗ್ಗೆ ಒಂದ್ಸರ್ತಿ ಒಂದು ಮೀಟಿಂಗ್ ಕರೆದಿದ್ದೆ. ಒಂದಷ್ಟು ಸಣ್ಣ ಸಣ್ಣ ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆ. ಹೆಚ್ಚುವರಿ ನಮಗೆ ಮೆಟೀರಿಯಲ್ ಬೇಕಂತ ಹೇಳಿದ್ರು, ಐವತ್ತು ಪರ್ಸೆಂಟ್ ಮೆಟೀರಿಯಲ್ ಬಂದಿದೆ. ಯಾರಿಗಾದ್ರೂ ಹೊಸ ಟವರ್, ಯಾಕಂದ್ರೆ ಆ ಮೇಂಟೈನ್ ಮಾಡುವಾಗ ಖರ್ಚು ವೆಚ್ಚ ಇದಾಗುತ್ತೆ. ಕೆಲವು ಕಡೆ ಮಿನಿ ಟವರ್ ಆಗ್ತವೆ, ಇಂಥದ್ದೆಲ್ಲ ಆಗಿರುತ್ತೆ. ಟವರ್ ಸಮಸ್ಯೆಗಳು ಪರಿಹಾರ ಆಗುತ್ತೆ, ನನಗೇನು ತೊಂದರೆ ಇಲ್ಲ. ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ ಮತ್ತು ಈಗಾಗಲೇ ಇರುವಂಥ ಹೆದ್ದಾರಿಗಳ ಬಗ್ಗೆ ಹೇಳಿದ್ದೀರಿ ತಾವು.
ಒಂದು ಸಂಸದನಾಗಿ ನನಗೆ ನಾಲ್ಕು ಕೋಟಿ ರೂಪಾಯಿ ಬಂದಿದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮನಸ್ಸೊಳಗೆ ನಮ್ಮ ಗ್ರಾಮದ ಎಲ್ಲದನ್ನು ಕೂಡ ಒಂದೇ ಸರ್ತಿ ರಸ್ತೆ ಮಾಡಿಬಿಡ್ಲಿ ಅಂತ ಉಂಟೇನೋ, ಇದ್ರಲ್ಲಿ ತಪ್ಪಿಲ್ಲ. ಆದರೆ ನಾಲ್ಕು ಕೋಟಿ ರೂಪಾಯಿ ಬಂದಿದೆ. ಒಂದೊಂದು ಕ್ಷೇತ್ರಕ್ಕೆ ಐವತ್ತೈದು ಲಕ್ಷ ರೂಪಾಯಿ ಪಟ್ಟಿ ಕೊಡಿ ಅಂತ ಈಗಲೇ ಹೇಳಿದ್ದೆ ನಾನು. ಇನ್ನೇನಾದರೂ ಉಳಿದ್ರೆ ಅದನ್ನು ಕೊಡ್ಬೋದು. ಇದು ಎಂ ಎಲ್ ಎಂ ಪಿ ಫಂಡಿನ ಬಗ್ಗೆ. ಇನ್ನು ಗ್ರಾಮ ಸಡಕ್ ಯೋಜನೆಯಲ್ಲಿ ಮಾಡುವಂಥ ರಸ್ತೆಗಳು, ಟವರ್ಗಳು, ಹೆದ್ದಾರಿಗಳು ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರಕ್ಕೆ ಏನೇನು ಬರುತ್ತೋ ಅದನ್ನೆಲ್ಲವೂ ನಾನು ಮಾಡ್ತಾ ಇದ್ದೇನೆ. ಒಂದು ಸಾರಿ ಭೇಟಿ ಕೊಟ್ಟಿದ್ದೆ, ಎರಡನೇ ಸಾರಿ ಬರ್ತಾ ಇದ್ದೇನೆ. ಇನ್ನೊಂದು ವಾರದಲ್ಲಿ ಮತ್ತೆ ವಿಶೇಷವಾದಂಥ ಸಭೆ ಕರಿತೇನೆ. ನಾನು ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೆ, ಇನ್ನೊಂದು ಹದಿನೈದು ದಿವಸದಲ್ಲಿ ನಿಮ್ಮ ಗ್ರಾಮ ಪಂಚಾಯತ್ಗೆ ಬರ್ತಾರೆ. ಈ ಕಳಸ ಪಂಚಾಯತ್ ವ್ಯಾಪ್ತಿಯ ಸಮಸ್ಯೆಗಳ ಬಗ್ಗೆ ನಾನು ಬರುವಾಗ ಎನ್ ಎಚ್ ಅಧಿಕಾರಿಗಳನ್ನ, ಪಿ ಡಬ್ಲ್ಯೂ ಡಿ ಅವರನ್ನ ಎಲ್ಲರನ್ನೂ ಕಂಡು ಬರ್ತೇನೆ, ಎ ವಿ ಅವನ್ನ ತಕ್ಷಣ ಕಂಡು ಬರ್ತೇನೆ. ಒಂದು ಹದಿನೈದು ದಿವಸದಲ್ಲಿ ನಾನು ಇಲ್ಲೇ ಬಂದು ಕೂತ್ಕೊಂಡು ಈ ಸಮಸ್ಯೆ, ಕಳಸ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೆ. ಅನೇಕ ಸಾರಿ ಏನಾಗುತ್ತೆ ಅಂದರೆ, ತುಂಬ ಬಹಳ ಹಿಂದಿನ ಕೆಲವು ಸಮಸ್ಯೆಗಳಿದೆ. ಈಗ ಇನಾಮ್ ಭೂಮಿ ಬಗ್ಗೆ ಬಹಳ ವರ್ಷಗಳಿಂದ ಹೇಳ್ತಾ ಇರುವಂಥದ್ದು. ಇನಾಮ್ ಭೂಮಿ ಸುಪ್ರೀಂ ಕೋರ್ಟಿಗೆ ಒಂದು ಅಫಿಡವಿಟ್ ಹಾಕಬೇಕು, ರಾಜ್ಯ ಸರ್ಕಾರ ಹಾಕಬೇಕು, ನಾವು ಖಾಸಗಿಯವರು ಕೂಡ ಅರ್ಜಿ ಕೊಡಬೇಕು, ಇದೆಲ್ಲ ಇದೆ. ಕಂದಾಯ ಇಲಾಖೆ ಜೊತೆಲೂ ಮಾತಾಡ್ತೇನೆ, ಕಂದಾಯ ಇಲಾಖೆ ಮಂತ್ರಿಗಳ ಜೊತೆಲೂ ಮಾತಾಡ್ತೇನೆ ಮತ್ತು ಇಲ್ಲಿ ಎಮ್ ಎಲ್ ಎ ಜೊತೆಲೂ ಮಾತಾಡ್ತೇನೆ. ರಾಜಕಾರಣದಲ್ಲಿ ಒಂದು ವ್ಯವಸ್ಥೆಗಳಿದೆ, ನಂಬ್ಕೊಂಡು ಬಂದವರು ನಾವೆಲ್ಲ. ಚುನಾವಣೆ ಆದ ನಂತರ ನಡೆಯುವ ದಾರಿ, ಕುಡಿಯುವ ನೀರು, ಸಂಕಷ್ಟದಲ್ಲಿರುವಂಥ ರೋಗಿಗಳು, ಇವರೊಂದು ಮೂರ್ನಾಲ್ಕು ವಿಚಾರದಲ್ಲಿ ರಾಜಕಾರಣ ತರಬಾರ್ದು ಅಂತ ನಮ್ಮ ಹಿರಿಯರು ನಮ್ಗೆ ಹೇಳಿಕೊಟ್ಟಿರುವಂಥದ್ದು. ಯಾವುದಕ್ಕೂ ಕೂಡ ರಾಜಕಾರಣದ ಗೊಂದಲ ಆಗದೇ ಇರುವಂತೆ ಅತ್ಯಂತ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತೇವೆ. ಜಲಜೀವನ ಯೋಜನೆಯಲ್ಲಿ ಕೆಲವು ತೊಡಕುಗಳಾಗಿದೆ ಅಂತೇಳಿ ತುಂಬ ಜನ ಹೇಳಿರ್ತಾರೆ. ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿನ ಕರ್ನಾಟಕ ಸರ್ಕಾರದ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಈ ಯೋಜನೆ ತಯಾರಿಸ್ತಾ ಬರ್ತಾ ಇದೆ. ಪ್ರತಿ ಮನೆಗೂ ಕೂಡ ನಳ್ಳಿ ಕೊಡಬೇಕು ಅಂತೇಳಿ ಕೆಲವು ಕಡೆ ಇದರಿಂದಾಗಿ ತುಂಬ ಅತ್ಯುತ್ತಮ ಪ್ರಮಾಣದಲ್ಲಿ ನೀರು ಮನೆ ಬಾಗಿಲು ಬಂದ್ಬಿಟ್ಟಿದೆ. ಕೆಲವು ಕಡೆಯಲ್ಲಿ ಪೈಪ್ ಹಾಕಿರೋದು ಅಲ್ಲೆಲ್ಲ ನಷ್ಟ ಆಗಿ ಕಾಂಟ್ರಾಕ್ಟ್ದಾರರು ಮತ್ತು ಈ ಇಂಜಿನಿಯರ್ಗಳ ವಾದದಿಂದಾಗಿ ಕೆಲವು ಸಮಸ್ಯೆಗಳು ಸಂಕಷ್ಟದಲ್ಲಿ ಇದ್ದದ್ದು ಹೌದು. ಇದೇನಾಗಿದೆ ಅಂತ ಜಲಜೀವನ ಯೋಜನೆ ಬಗ್ಗೆ ನೋಡೋಣ. ಹೀಗೆ ಯಾರಾದರೂ ಸ್ವಲ್ಪ ಸಿಟ್ಟು ಬಂತು ಅಂತ ನಾವು ತಿಳ್ಕೊಳ್ಬಾರ್ದು, ಆದರೆ ಇಲ್ಲಿರುವಂಥ ನೋವೇನಂತ ಅರ್ಥ ಮಾಡ್ಕೊಳ್ಬೇಕು. ಹೌದು, ಎಷ್ಟೋ ಜನ ಸಭೆಯಲ್ಲಿ ಮಾತಾಡಿದ ಕೂಡಲೇ ಕೆಲವರು ಇಷ್ಟೆಲ್ಲ ಜೋರು ಮಾಡಬೇಕಿತ್ತ ಅಂತ ಅನ್ಸ್ಬಿಡುತ್ತೆ ನಮಗಾಗ್ಲಿ ನಿಮ್ಗಾಗ್ಲಿ. ಆದ್ರೆ ಅದರಿಂದ ಇರುವಂಥ ನೋವೇನಂತ ನಾವು ತಿಳ್ಕೊಳ್ಬೇಕು. ಯಾವುದೋ ಯಾರೋ ಒಬ್ಬ ಹೆಣ್ಮಗಳು, ನಾನು ಮಂತ್ರಿ ಇದ್ದಾಗ ನನಗೊಂದು ಹಾಸ್ಟೆಲ್ ಕೊಡದೇ ಇದ್ರೆ ಹೈಕೋರ್ಟಿಗೆ ದಾವೆ ಆಗ್ತೀನಿ ಅಂತೇಳಿ ನಂಗೊಂದು ಪತ್ರ ಬರೆದಿದ್ರು. ಹಾಸ್ಟೆಲ್ ಕೊಡದೇ ಇದ್ರೆ ಧಾರವಾಡ ಜಿಲ್ಲೆಯಿಂದ ಒಬ್ಬ ಹುಡುಗ ಫೋನ್ ಮಾಡಿದ, ನೀವು ಮಂತ್ರಿ ಅಂತ ಇಂದ ಏನಾಗಬೇಕು ಕೇಳಿದೆ. ನನಗೊಂದು ಹಾಸ್ಟೆಲ್ ಸೀಟ್ ಕೊಡಿಸಿ ಅಂತ ಹೇಳಿದರೆ ನಿಮ್ಮ ಹತ್ರ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತೀರಿ ನಿಮ್ಮ ಇಲಾಖೆಯವರು. ಎರಡು ಹೊತ್ತಿನ ಊಟ ಹಾಕ್ಸಿ ನನಗೆ, ನಾನು ಬಸ್ ಸ್ಟ್ಯಾಂಡಲ್ಲಿ ಮಲಗಿ ಶಾಲೆ ಹೋಗ್ತೀನಿ ಅಂತ ಹೇಳ್ದ. ಸ್ಥಿತಿಯೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅವಶ್ಯಕತೆಗಳಿದೆ. ಯೋಗಾನುಯೋಗ ನಾನು ಮಂತ್ರಿ ಆಗಿದ್ದೆ. ಅಧಿಕಾರಿಗಳನ್ನೆಲ್ಲ ಕರೆದು ಆ ಹುಡುಗರನ್ನು ಸೇರಿ ಒಂದೇ ದಿವಸ ಇಪ್ಪತ್ತಾರು ಸಾವಿರ ಮಕ್ಕಳನ್ನು ಹಾಸ್ಟೆಲ್ ಒಳಗೆ ತಗೊಂಡೆ. ಮುನ್ನೂರೈವತ್ತು ಯಾವ್ಯಾವ ಯಾವ್ಯಾವ ಮುನ್ನೂರೈದು ಕೋಟಿ ರೂಪಾಯಿ ಖರ್ಚು. ನಾನು ಯೋಗ ನಮ್ಮ ಆಗ ನಮ್ಮ ಬೊಮ್ಮಾಯಿಯವರು ಮಂತ್ರಿ ಇದ್ದರು. ನಾನು ವಾದ ಮಾಡಿದ ಕೂಡಲೇ ತೆಗೆದ ಪೂಜಾರಿ ಏನೋ ಹೇಳ್ತಾ ಇದ್ದೇನೆ, ನಾವು ರಗಳೆ ಬೇಡ ಅಂತೇಳಿ ಪೆಟ್ರೋಲ್ ಮುನ್ನೂರೈದು ಕೋಟಿ, ಇಪ್ಪತ್ತಾರು ಸಾವಿರ ಮಕ್ಕಳು ಒಂದೇ ದಿವಸ ಆಸ್ತಿ ಮಾಡೋದು. ಇನ್ನೂ ನಮ್ಮ ಹಿಂದುಳಿದ ವರ್ಗದಲ್ಲಿ ತೊಂಬತ್ತು ಸಾವಿರ ಮಕ್ಕಳು ಹೊರಗಿದ್ದಾರೆ. ಅದಕ್ಕೇನಾದರೂ ಪರಿಹಾರ ಮಾಡದೇ ಇದ್ರೆ ಬಹಳ ಕಷ್ಟ ಇದೆಲ್ಲ. ಇದನ್ನೆಲ್ಲ ಮಾಡಬೇಕಾದದ್ದು ನಮ್ಮ ಜವಾಬ್ದಾರಿ. ಕೆಲವು ಸಾರಿ ಅಧಿಕಾರ ಇದ್ದಾಗ ಅವಕಾಶಗಳಾಗುತ್ತೆ, ಕೆಲವು ಸರ್ತಿ ಆಗೋದಿಲ್ಲ. ನೀವು ಗ್ರಾಮ ಪಂಚಾಯತ್ ಜನರ ಮನಸ್ಸೊಳಗೆ ಎಲ್ಲ ಸಮಸ್ಯೆಗೂ ಗ್ರಾಮ ಪಂಚಾಯತ್ ಕಾರಣ ಅಂತ ಉಂಟು. ಸಿಟ್ಟು ಮಾಡ್ತಾರೆ, ಗ್ರಾಮ ಸಭೆಯಲ್ಲಿ ಗಲಾಟೆ ಮಾಡ್ತಾರೆ, ಕೇಸ್ ಆಗುತ್ತೆ, ಎಲ್ಲ ಆಗುತ್ತೆ. ಆದ್ರೆ ಬೇರೆ ದಾರಿ ಇಲ್ಲ, ಇದ್ರ ಮಧ್ಯೆ ನಾವೆಲ್ಲ ಓಡಾಟ ಮಾಡಬೇಕು. ಹಾಗಾಗಿ ಗ್ರಾಮ ಪಂಚಾಯತಿಯರಿಗೂ ಕಷ್ಟ, ಅವ್ರಿಗೆ ಉಪಾಧ್ಯಕ್ಷರಿಗೂ ಮತ್ತು ಅಧ್ಯಕ್ಷರಿಗೂ ಸದಸ್ಯರಿಗೂ ಸಮಸ್ಯೆಗಳಿದೆ. ನಾನೊಂದು ಸರ್ತಿ ಈ ನಾನು ಎಮ್ ಎಲ್ ಸಿ ಆಗಿದ್ದೆ ನಾಲ್ಕು ಟೈಮ್ ಈ ಮಂಜಪ್ಪನವರು. ಒಬ್ಬ ಗಂಡ ಹೆಂಡತಿ ಬಂದು ನನ್ನ ಜ ನನ್ನ ಹತ್ರ ಬಂದರು, ಸರ್ ನನ್ನ ಹೆಂಡತಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದಾಳೆ, ರಾಜೀನಾಮೆ ಕೊಡ್ತಾ ಇದ್ದೇನೆ. ಯಾಕೆ ಕೇಳಿದೆ ನಾನು, ನಿಮ್ಮ ಗ್ರಾಮ ಸಭೆಯಲ್ಲಿ ಆ ಗಲಾಟೆ ನೋಡಿ ಅವಳಿಗೆ ಬಿ ಪಿ ಮತ್ತು ಶುಗರ್ ಬಂದಿದೆ, ನಾಳೆ ಗ್ರಾಮ ಸಭೆ ಆದರೆ ಇವತ್ತು ಆಮೇಲೆ ನಿದ್ರೆ ಮಾಡೋದಿಲ್ಲ, ಎದ್ದೆದ್ದು ಕೂತ್ಕೊಳ್ಳೋದು. ಯಾಕೆ ಕೇಳ್ತಾರೆ ಗಂಡ? ಅವಳು ಏನು ಹೇಳ್ತಾರೆ ಅಂದರೆ, ಈ ನಾಳೆ ಗ್ರಾಮ ಸಭೆಯಲ್ಲೆಲ್ಲ ಗಲಾಟೆ ಮಾಡ್ತಾರೆ, ನಾನೇನು ಮಾಡೋದು? ಅವಳೊಂದು ಅರ್ಧ ಕಾಫಿ ಕುಡಿಲಿಲ್ಲ ಗ್ರಾಮ ಪಂಚಾಯತಿಯಲ್ಲಿ, ಅಷ್ಟು ನಿಯತ್ತಿರೋಳು. ಅವಳಿಗೆ ಹೇಳಿ ಹೇಳಿ ಬಿ ಪಿ ಶುಗರ್ ಬಂದಿದೆ, ನನ್ನ ಮನೆ ಹಾಳು ಮಾಡಿಕೊಂಡು ನಾನು ರೆಡಿ ಇಲ್ಲ, ನಿಮ್ಮ ಸುದ್ದಿ ಬೇಡ ನಮಗೆ ಅಂತೇಳಿ ರಾಜೀನಾಮೆ ಕೊಟ್ಟಿದ್ದು. ಕಡೆ ನಾನು ಆರು ಗ್ರಾಮ ಸಭೆಗೆ ನಾನೇ ಹೋಗಿ ಕೂತ್ಕೊಂಡಿದ್ದೆ. ಆರು ಗ್ರಾಮ ಸಭೆಗೆ ನಾನೇ ಹೋಗಿ ಕೂತ್ಕೊಂಡು ಆ ಗಲಾಟೆ ಮಾಡಿದವರಿಗೆಲ್ಲ ಸಮಾಧಾನ ಮಾಡಿ ರಾಜೀನಾಮೆ ಕೊಡಬೇಡಮ್ಮ, ಇದು ಒಳ್ಳೇದಲ್ಲ ಅಂತ ಹೇಳಿ ಹೇಳಿದ್ದೆ ನಾನು. ಹಾಗಾಗಿ ಇಂಥ ಸಮಸ್ಯೆಗಳು ಸಮಾಜದಲ್ಲಿ ಬರ್ತಾ ಇರುತ್ತೆ. ಇದಕ್ಕೆ ನಿರಂತರವಾಗಿ ಪರಿಶ್ರಮ ಪಡಬೇಕು ಮತ್ತು ತುದಿ ಮುಟ್ಟಿಸ್ಬೇಕು ಸಮಸ್ಯೆಯನ್ನು. ಇದು ಮಾಡೋದು ಕ್ರಮ. ಹಾಗಾಗಿ ಇದನ್ನೆಲ್ಲವನ್ನು ವಿಳೆ ವಿಲೇವಾರಿ ಮಾಡುವಂಥ ಪ್ರಯತ್ನ ಪಡ್ತೇನೆ. ಬರುವ ಇನ್ನೊಂದು ಹದಿನೈದು ದಿವಸ ಒಳಗೆ ನಿಮ್ಮ ಕಳಸ ಗ್ರಾಮ ಪಂಚಾಯತಿ ಬಂದು ಕೂತ್ಕೊಂಡು ಯಾವ ಚರ್ಚೆ ಹೇಳಿ ಯಾರೇ ಹೇಳಿ ನಮ್ಮ ಅಧಿಕಾರಿಗಳನ್ನೆಲ್ಲ ಕರ್ಕೊಂಡು ಬಂದು ಯಾವುದಾದ್ರೂ ಒಂದು ರೂಪದಲ್ಲಿ ಈ ಸಮಸ್ಯೆಯನ್ನು ಪರಿಹಾರ ಮಾಡೋಣ. ಒಬ್ಬ ಸಾಮಾನ್ಯ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದಾಗ ಮೊದಲು ಎಷ್ಟು ಮೂವತ್ತ್ಮೂರು ವರ್ಷದ ಕೆಳಗೆ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದವನೊಬ್ಬ ಪಾರ್ಲಿಮೆಂಟ್ ಸದಸ್ಯ ಆದದ್ದು ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಇದೇ ಪ್ರಥಮ. ಹಾಗಾಗಿ ನಿಮ್ಗೆಲ್ರಿಗೂ ನಮಸ್ಕಾರ. ಯಾರಾದರೂ ಈಗ ಹೊಸದಾಗಿ ನಮ್ಮ ಯತೀಶನ್ನ ನಮ್ಮ ಬನ್ನಿ ಯತೀಶ್ ಇಲ್ಲಿ ಪಿ ಆಗಿ ನಿಯೋಜನೆ ಮಾಡಿದ್ದೆ. ಇನ್ನೊಂದು ಹದಿನೈದು ದಿವಸದಲ್ಲಿ ಚಿಕ್ಕಮಗಳೂರಲ್ಲಿ ನನ್ನ ಕಚೇರಿ ತೆರೀತೇನೆ. ಇವನ ಫೋನ್ ನಂಬರ್ನ ಎಲ್ಲ ಕಡೆ ಸರ್ಕ್ಯುಲರ್ ಮಾಡಲಾಗಿದೆ. ಏನಾದರೂ ಸುಮ್ ನನ್ನ ಮಿತಿಯೊಳಗೆ ಆಗುವಂಥ ಕೆಲಸಗಳನ್ನ ಭಾಳ ನಿಷ್ಠೆಯಿಂದ ಮಾಡ್ತೇನೆ. ತುಂಬ ಜನ ಹುಡುಗರು ಬಂದು ನನ್ನ ಹತ್ರ ಒಂದು ಸಭೆಯಲ್ಲಿ ಏನಪ್ಪ ಕೇಳಿದೆ, ಎಂಥದ್ದು ಮಾಡೋದು ಬೇಡ, ನಮ್ಮ ನೆಟ್ವರ್ಕ್ ಒಂದು ಹೋಗಿದೆ, ಮೊಬೈಲ್ ಆಪರೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಉಳಿದದ್ದೆಲ್ಲ ಮನೆ ಹಾಳಾಗಲಿ, ನಮ್ಗೆ ನೆಟ್ವರ್ಕ್ ಮಾಡಿಸಿ ಕೊಡಿ ಅಂತೇಳಿ. ಅವ್ರ ಸಮಸ್ಯೆಗೆ ಅದೇ ಸಮಸ್ಯೆ. ಅದು ಜಗತ್ತಿನ ಸಮಸ್ಯೆ ಯಾವ್ದು ಕೇಳಿದ್ರೆ ನೆಟ್ವರ್ಕಿನೇ ಸಮಸ್ಯೆ, ಬೇರೆ ಇಲ್ಲ ಹುಡುಗರ ಮನಸ್ಸೊಳಗೆ. ವಿದ್ಯಾರ್ಥಿಗಳೆಲ್ಲ ಅವ್ರದ್ದು ಸಣ್ಣ ಪ್ರಾಯ, ಅವ್ರ ಮನಸ್ಸು ಮೊಬೈಲ್ ಒಂದೇ ಸಮಸ್ಯೆ. ಒಬ್ಳು ಬರ್ತಾಳೆ ಅರವತ್ತು ವರ್ಷದ ಮುದುಕಿ, ನಾನು ಸಾವಿರದೊಳಗೆ ನಂಗೆ ಒಂದು ಡಿ ರೋಡ್ಸ್ ಕೊಡಿಸಿ ಅಂತೇಳಿ. ಯಾಕೆ ಅಂದ್ರೆ ಹಕ್ಕುಪತ್ರಗಳಿಲ್ಲ, ಅವಳಿಗೆ ಆ ಸಮಸ್ಯೆ. ಈ ಕೂಲಿ ಮಾಡುವವರೊಬ್ಬರಿಗೆ ನೀರು ಬಾರದೇ ಇರೋದೇ ಸಮಸ್ಯೆ, ಕರೆಂಟ್ ಇದ್ದರೆ ಜೀವನ ಇಡೀ ಕರೆಂಟ್ ಇಲ್ಲ ಅನ್ನೋರ್ದು ಅವ್ರದ್ದು ಸಮಸ್ಯೆ. ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದಷ್ಟು ಪ್ರಯತ್ನಗಳನ್ನು ಮಾಡುತ್ತೆ. ನಾವೆಲ್ಲ ನಮ್ಮ ಅಧಿಕಾರಿಗಳು ನಿಷ್ಠೆಯಿಂದ ಕೆಲಸ ಮಾಡಿದ್ರೆ, ನಾವೆಲ್ಲ ಜನಪ್ರತಿನಿಧಿಗಳು ಶ್ರಮವಹಿಸಿ ದುಡಿದ್ರೆ ಒಂದು ಹತ್ತು ವರ್ಷ ಗುರಿ ಇರುವಂತಹದ್ದು ಒಂದು ಒಂದು ವರ್ಷದೊಳಗೆ ತೀರ್ಮಾನ ಆಗುತ್ತೆ. ಇಲ್ಲ ಅಂತೇಳಿ ಏನಿಲ್ಲ. ಇಲ್ಲದೇ ಇದ್ರೆ ಒಂದು ಹತ್ತು ವರ್ಷದವರೆಗೆ ಮುಂದುವರೆದ್ಬಿಡುತ್ತೆ. ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ, ಮುಂದೆ ಸಹಕಾರ ಕೊಡಿ. ಆದಷ್ಟು ಬೇಗ ಪುನಃ ಕಳಸ ಗ್ರಾಮ ಪಂಚಾಯತಿ ಬಂದು ನಿಮ್ಮನ್ನೆಲ್ಲ ಭೇಟಿ ಆಗ್ತೇನೆ. ಮತ್ತೇನಾದ್ರೂ ಇದ್ರೆ ನಾನು ಹೋಗುವಾಗ ಮಾತಾಡಿ. ಎಲ್ಲಿಗೂ ಧನ್ಯವಾದ.
ನಾವು ಆಫೀಸಿಗೆ ಕರೆದು ಸನ್ಮಾನ ಮಾಡಬೇಕು ಅಂತಿತ್ತು. ಸ- ಸಮಯದ ಅಭಾವದಿಂದ ಕಳಸ ಗ್ರಾಮ ಪಂಚಾಯತಿ ವತಿಯಿಂದ ಮಾನ್ಯ ಸಂಸದರಿಗೆ ಒಂದು ಸನ್ಮಾನ. ಸದಸ್ಯರು ಪಾಪಣ್ಣ ಬನ್ನಿ, ಬನ್ನಿ. ಗ್ರಾಮ ಪಂಚಾಯತಿ ಸದಸ್ಯರು ಬನ್ನಿ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು.
ಆಯ್ತು, ನೀವು ನೀವು.
ಅಧ್ಯಕ್ಷ ಶಾಲಕ್ಕೆ.